ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ 2, 7ನೇ ತರಗತಿ, ಸೀನೆಸೆಟ್ಟರು ನಮ್ಮ ಟೀಚರು. ಸೀನೆಸೆಟ್ಟರು ನಮ್ಮ ಟೀಚರು ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 7ನೇ ತರಗತಿ ಪಾಠ 2 ಕನ್ನಡ, ಸೀನೆಸೆಟ್ಟರು ನಮ್ಮ ಟೀಚರು. ಮೊದಲನೇದಾಗಿ ಕವಿ ಪರಿಚಯ ನೋಡೋಣ. ಕವಿ ಪರಿಚಯ ನಂತರ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. ಹೆಸರು ಶ್ರೀಮತಿ ವಿ ಗಾಯತ್ರಿ ಅವ್ರು ಬರೆದಂಥ ಒಂದು ಪಾಠ ಇದಾಗಿದೆ. ಇನ್ನು ವೃತ್ತಿ ನೀರಾವರಿ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಯಾಗಿದ್ದರು. ಕೃತಿಗಳು ತುಂಗಾ, ತೊತ್ತೊಚ್ಚಾನ್, ಎಲೆಯರಿಗಾಗಿ ಪರಿಸರ, ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು. ಆಯ್ಕೆ ಈ ಪಾಠವನ್ನು ತುಂಗಾ ಕೃತಿಯಿಂದ ಆರಿಸಲಾಗಿದೆ. ಇನ್ನು ಅಭ್ಯಾಸಗಳು, ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದಾಗಿ ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಮಾಂಡವಿ ಟೀಚರ್ ಸೀನೆಸೆಟ್ಟರನ್ನು ಪರಿಚಯಿಸಿದರು. ಸೀನೆಸೆಟ್ಟರು ಜಮೀನಲ್ಲಿ ಏನೇನು ಬೆಳೆಯುತ್ತಿದ್ದರು? ಸೀನೆಸೆಟ್ಟರು ತಮ್ಮ ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು. ಒಬ್ಬರೇ ರೈತರಾಗಿದ್ದರು. ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿ ಗುಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು. ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತನೆಗೊಂಡಿತು? ಮನೆಯ ಅಟ್ಟ ಮಕ್ಕಳಿಗೆ ಗದ್ದೆ ವೀಕ್ಷಣೆ ಟವರ್ ಆಗಿ ಪರಿವರ್ತನೆಗೊಂಡಿತು. ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಸೀನೆಸೆಟ್ಟರ ವೇಷ ಹೇಗಿತ್ತು? ಸೀನೆಸೆಟ್ಟರು ತುಂಬ ಹಳೆಯದಾದ ಒಗೆದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದ್ದರು. ಒಗೆದ ಚೌಕಳಿಯ ಅಂಗಿ ಅದಕ್ಕಿಂತ ಹಳೆಯ ಟವಲ್ನಿಂದ ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರಂತೆ ಇದರ ರೈತನಂತಿತ್ತು. ಟೀಚರ್ ಇದರ ರೈತನಿತ್ತು, ರೈತನ ಕಥೆ ಇತ್ತು. ಇನ್ನು ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಮಕ್ಕಳಿಗೆ ಇಡೀ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನ ಅನಂತರ ಅವರಿಗೆ ಕೀಳುವುದು ಅಭ್ಯಾಸ ಆಗಿ ವೇಗವೂ ಹಿಡಿಯಿತು. ಇನ್ನು ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನೆಸೆಟ್ಟರು ಏನು ಹೇಳಿದರು? ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನೆಸೆಟ್ಟರು ಅವರನ್ನು ಹಿಡಿದುಕೊಂಡರು. ಹೆದರಬೇಡ ಮಗ, ಎಂತ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ. ಒಂದು ಮೀನು ಕಚ್ಚಿದರೆ ಹೆಂಗೋ ಅಷ್ಟೇ ಎಂದು ತಿಳಿ ಹೇಳಿ ಸಮಾಧಾನಿಸಿದರು. ಕೆಳಗಿನ ಮಾತನ್ನು ಯಾರು ಯಾರಿಗೂ ಹೇಳಿದರು ಅಂತ ಇದೆ. ಹಂಗಾರೆ ಸೀನೆಸೆಟ್ಟರು ನಮ್ಮ ಟೀಚರು ಯಾರು? ತುಂಗಾ ಈ ಮಾತು ಹೇಳಿದಳು. ಯಾರಿಗೆ? ಸ್ನೇಹಿತರಿಗೆ ಹೇಳಿದಳು. ಮುಂಚೆ ಸಸಿಗಳನ್ನು ಕೀಳೋಣ. ಯಾರು? ಸೀನೆಸೆಟ್ಟರು ಹೇಳಿದರು. ಯಾರಿಗೆ? ಮಕ್ಕಳಿಗೆ ಹೇಳಿದರು. ಇವತ್ತು ಪೂರಾ ಕಿತ್ತೇ ಹೋಗೋಣ. ಯಾರು? ಮಕ್ಕಳು ಹೇಳಿದರು. ಯಾರಿಗೆ? ಸೀನೆಸೆಟ್ರಿಗೆ. ಕೈ ಎಲ್ಲಿಗೆ ಹೋತು? ಯಾರು? ಯಶೋಧ ಹೇಳಿದಳು. ಯಾರಿಗೆ? ತನ್ನ ಸ್ನೇಹಿತನಿಗೆ ಹೇಳಿದಳು. ಇನ್ನು ಚಟುವಟಿಕೆ, ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ವಿಷಯಗಳನ್ನು ಪಟ್ಟಿ ಮಾಡಿ. ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ಪಟ್ಟಿ. ಶಾಲೆಯಲ್ಲಿ ನಾವು ಶೈಕ್ಷಣಿಕ ಪ್ರವಾಸಕ್ಕೆ ಇತಿಹಾಸ ಪ್ರಸಿದ್ಧ ಸ್ಥಳಗಳಿಗೆ ಭೇಟಿ ನೀಡಿದಾಗ ನಮ್ಮ ನಾಡಿನ ಇತಿಹಾಸ ತಿಳಿಯಬಹುದು. ಶಾಲೆಯಲ್ಲಿ ನಾವು ಎಲ್ಲರೂ ನಮ್ಮ ಊರಿನಿಂದಾಚೆ ಇರುವ ಅಕ್ಕಪಕ್ಕದ ಗುಡ್ಡ ಬೆಟ್ಟಗಳಿಗೆ ವೀಕ್ಷಣೆಗೆಂದು ಹೋದರೆ ಅಲ್ಲಿ ನಿಮಗೆ ಹಲವು ಬಗೆಯ ಔಷಧ ಸಸ್ಯಗಳನ್ನು ನೋಡಲು ಸಿಗುತ್ತದೆ. ಇನ್ನು ಥರ್ಡ್ ಒನ್, ಶಾಲೆಯಲ್ಲಿ ನಾವು ಎಲ್ಲರೂ ನಮ್ಮೂರಿನ ಇಂಡಸ್ಟ್ರಿ ಏರಿಯಾಕ್ಕೆ ಭೇಟಿ ನೀಡಿದರೆ ಇಂಡಸ್ಟ್ರಿಯಲ್ಲಿನ ಉತ್ಪಾದನೆ ಮತ್ತು ಎಲ್ಲ ಮಷಿನ್ಗಳನ್ನು ಕೆಲಸದ ಬಗ್ಗೆ ತಿಳಿಯಬಹುದು. ಇನ್ನು ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ ಬರೆಯಿರಿ. ಬೇಸಾಯಕ್ಕೆ ಸಂಬಂಧಿಸಿದ ಪದಗಳು ಗದ್ದೆ, ಸಸಿ, ನಾಟಿ, ರೈತ್ಯ, ತೆನೆ, ಪೈರು, ಜಮೀನು, ಕೆಸರು, ಗೊಬ್ಬರ. ಇನ್ನು ಶಾಲೆಗೆ ಸಂಬಂಧಿಸಿದ ಪದಗಳು ಬೆಂಚು, ಕಪ್ಪು ಹಲಗೆ, ಪುಸ್ತಕ, ಪೆನ್ನು, ಪುಸ್ತಕ, ಗಂಟೆ, ಸೀಮೆ ಸುಣ್ಣ, ಮನೆ ಕೆಲಸ, ಈ ಥರ. ಇನ್ನು ಕೊನೆಯದಾಗಿ ಪೂರಕ ಪಾಠದಾಗಿರುವಂಥ ಶಿಶುಪ್ರಾಸಗಳು, ಪೂರಕ ಮಾಹಿತಿ. ಇಲ್ಲಿವರೆಗೆ ನಿಮಗೆ ಈ ಒಂದು ವಿಡಿಯೋ ಸಿಗುತ್ತೆ. ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿ ಅಂತಿದ್ದಾರೆ. ಇಲ್ಲಿಯವರೆಗೂ ನೀವು ಸೀನೆಸೆಟ್ಟರು ನಮ್ಮ ಟೀಚರು ಪ್ರಶ್ನೋತ್ತರಗಳ ಒಂದು ಬರೆಯಬೇಕಾಗಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಸೀನೆಸೆಟ್ಟರು ನಮ್ಮ ಟೀಚರು ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು. ಇನ್ನೊಂದು ಸತ ತೋರಿಸ್ತೀನಿ, ನೋಡ್ಕೊಳ್ಳಿ.